ಪ್ರಶ್ನೆ ಸಂಖ್ಯೆ ಸಾವಿರದ ಆರುನೂರ ಎಂಬತ್ತೊಂದನೆಯ ಪ್ರಶ್ನೆಯನ್ನ ಮಾನ್ಯ ಲೋಕೋಪಯೋಗಿ ಸಚಿವರನ್ನ ಕೇಳಲು ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ಬಹುತೇಕವಾಗಿ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು ನಂಜುಂಡಪ್ಪ ಅವರ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ಈ ಹಿಂದುಳಿದ ತಾಲೂಕು ಅಭಿವೃದ್ಧಿ ಆಗ್ಬೇಕಂದ್ರೆ ಯಾವುದೇ ಸರ್ಕಾರಗಳು ಬರಲಿ, ನಮ್ಮ ತಾಲೂಕಿನ ತಾರತಮ್ಯದನ್ನ ಮಾಡ್ತಕ್ಕಂಥದ್ನ ನಾವೆಲ್ಲರೂ ಕೂಡ ಗಮನಿಸಿದೀವಿ. ಆದ್ರೆ ನಮ್ಮ ಬಹುಮುಖ್ಯ ಬೇಡಿಕೆ ಇಷ್ಟೇ ಅಧ್ಯಕ್ಷರೇ, ನಮ್ಮ ಏನು ರಾಜ್ಯ ಹೆದ್ದಾರಿ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನ ರಸ್ತೆ ಏನ್ ಸೇರಿದೆ, ಇದು ತುಮಕೂರಿಂದ ಸೇರ್ತದೆ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ, ಪ್ರಶ್ನೆ ಕೇಳಿ.
ಕೊಟ್ಗೆರೆ ಬೌಲಿ ರಸ್ತೆ ಅಂತ ಹೆದ್ದಾರಿ ಮೂವತ್ತ್ ಮೂರರಲ್ಲಿ ಇದನ್ನ ಸೇರಿ ತುಮಕೂರು ಜಿಲ್ಲೆಯಿಂದ ಪ್ರಾರಂಭ ಆಗಿ ಹೆಚ್.ಡಿ ಕೋಟೆ ತಾಲೂಕಿಗೆ ಸುಮಾರು ಇನ್ನೂರ ಎಪ್ಪತ್ತ ಎಂಟು ಕಿಲೋಮೀಟರ್ ಬರ್ತದೆ ಸನ್ಮಾನ್ಯ ಅಧ್ಯಕ್ಷರೇ. ಇಲ್ಲಿ ಬಹಳಷ್ಟು ಎರಡ್ ಸಾವಿರದ ಏಳರಲ್ಲಿ ಅಪ್ಗ್ರೇಡೇಷನ್ ಆಗಿದ್ದು ಸನ್ಮಾನ್ಯ ಅಧ್ಯಕ್ಷರೇ. ಮೈಸೂರಿಂದ ಸುಮಾರು ಐವತ್ತು ಕಿಲೋಮೀಟರ್ ಅಷ್ಟು, ಮೈಸೂರಿಂದ ಹೆಗ್ಗಡದೇವನಕೋಟೆ ತಾಲೂಕಿಗೆ ಐವತ್ತು ಕಿಲೋಮೀಟರ್ ಅಷ್ಟು ರಸ್ತೆ ಕಿಲೋಮೀಟರ್ ಬರ್ತದೆ. ಏನು ತಾವು ಉತ್ತರದಲ್ಲಿ ಕೊಟ್ಟಿದ್ದೀರಿ, I R C Indian Road Congress ಪ್ರಕಾರ ರೂಲ್ಸ್ ಪ್ರಕಾರ ಮಾನದಂಡದ ಮೇಲೆ ನಾವು ರಸ್ತೆಯನ್ನ ಮಾಡಿದೀವಿ ಅಂತ ಹೇಳಿದ್ದಾರೆ ಅಧ್ಯಕ್ಷರೇ. ಅಲ್ಲಿ ಈ ರೂಲ್ಸ್ ಪ್ರಕಾರ ಅವ್ರು ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಸುಮಾರು ಸಿಂಗಲ್ ರೋಡು ಹನ್ನೆರಡು ಹನ್ನೆರಡು ಮೀಟರ್ ಅಷ್ಟು ಮತ್ತೆ ಏಳು ಏಳು ಕಿಲೋಮೀಟರ್ ಅಷ್ಟು ಇರಬೇಕು ಅಂತ ತಾವು ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಮೂರು ಪಾಯಿಂಟ್ ಐದು ಮೀಟರ್ ಅಷ್ಟು ಉದ್ದ ಬರ್ತದೆ, ಮತ್ತೆ ತ್ರೀ ಫೈವ್ ಪಾಯಿಂಟ್ ಫೈವ್ ಅಷ್ಟು ಮೀಟರ್ ಅಷ್ಟು ಬರ್ತದೆ. I R C rules ಪ್ರಕಾರ ನಮ್ಮ ತಾಲೂಕಿನಲ್ಲಿ ಆ ರಸ್ತೆ ಅಗಲೀಕರಣ ಆಗಿಲ್ಲ ಅಂತ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಿಗೆ ನಾನು ತಿಳಿಸಕ್ಕೆ ಬಯಸ್ತೀನಿ. ಜೊತೆಗೆ ನಮ್ಮ ರಸ್ತೆ ಸುಮಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟ್ರಾಫಿಕ್ ಸೆನ್ಸ್ ಪ್ರಕಾರ ಸಾವಿರದ ಎಂಟುನೂರ ನಾನೂರು ವೆಹಿಕಲ್ಸ್ ಓಡಾಡ್ತದೆ ಸನ್ಮಾನ್ಯ ಅಧ್ಯಕ್ಷರೇ. ಆದ್ರಿಂದ ನಮ್ಮ ರಸ್ತೆ ಡಬ ಜೋಡಿ ರಸ್ತೆ ಆಗ್ಬೇಕು ಅಂತ ಮತ್ತೆ ನ್ಯಾಷನಲ್ ಹೈವೇಗೆ ಅಪ್ಗ್ರೇಡೇಷನ್ಸ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಿಗೆ ಹೇಳಿ, ಈಗ ಆಲ್ರೆಡಿ ರಸ್ತೆ ಬಹಳಷ್ಟು ಗುಂಡಿ ಬಿದ್ದಿ ಹಾಳಾಗಿದೆ.
ಓಕೆ
ನಮ್ಗೆ ಮೈಸೂರಿಂದ ಹೆಗ್ಗಡದೇವನಕೋಟೆ ತಾಲೂಕಿಗೆ ಬರೋಷ್ಟು ರಸ್ತೆಗಳು ಬರಕ್ ಆಗ್ತಾ ಇಲ್ಲ. ಅದರಿಂದ ಅದ್ರ ಮೇಲೆ ಏನೋ ಒಂದು ಲೇಯರ್ನ ಮಾಡ್ಕೊಡ್ಬೇಕು ಅಂತಾನು ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ಮುಖ್ಯವಾಗಿರುವಂತಹ ಎರಡು ಪ್ರಶ್ನೆಗಳು. ಒಂದು ತ್ರೀ ಪಾಯಿಂಟ್ ಸೆವೆನ್ ಫೈವ್ ಇಂದ ಫೈವ್ ಪಾಯಿಂಟ್ ಫೈವ್ ಜೀರೋ ವರೆಗೆ ಅಗಲೀಕರಣ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಹುಲಿಗಳ ಧಾಮ ಏನು ವನ್ಯಜೀವಿ ಇದೆ, ಹೀಗಾಗಿ ಅಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ. ತ್ರೀ ಪಾಯಿಂಟ್ ಸೆವೆನ್ ಫೈವ್ ಮಾತ್ರ ಮೇಂಟೈನ್ ಮಾಡಬೇಕಾಗ್ತದೆ. ಬಹುಶಃ ತಾವು ನೋಡಿರ್ಬೋದು, ಬಾವಲಿಗೆ ಹೋಗುವಂತ ರಸ್ತೆ, ಮಾನಂತವಾಡಿ ಹೋಗುವಂತ ಕೇರಳ ರಸ್ತೆ ಇದು. ಸೊ ಅಲ್ಲಿ ಅವಕಾಶ ಇಲ್ಲ.
ಮುಗಿಲ್ಪೇಟೆ.
ಇನ್ನೊಂದು ಮುಖ್ಯವಾಗಿ ಅವ್ರದ್ದು ರಾಜ್ಯ ಹೆದ್ದಾರಿಯನ್ನ ನ್ಯಾಷನಲ್ ಹೈವೇ ಕನ್ವರ್ಟ್ ಮಾಡಲಿಕ್ಕೆ ಹದಿನೇಳರಲ್ಲಿ ಕೇಂದ್ರ ಸರ್ಕಾರ ಸುಮಾರು ಮೂವತ್ತೆರಡನ್ನ ಅಪ್ರೂವ್ ಮಾಡಿದ್ರು ನಮ್ಮ ರಾಜ್ಯದಲ್ಲಿ ಮೂವತ್ತೆರಡು. ಆ ನಂತರ ಅವರೇ ಅದನ್ನ ಸ್ಥಗಿತಗೊಳಿಸಿದ್ದಾರೆ. ಹೀಗಾಗಿ ಅದು ಈಗ ನೀತಿ ಆಯೋಗದಲ್ಲಿ ಪೆಂಡಿಂಗ್ ಇದೆ. ಬಹುಶಃ ನಮ್ಮ ಕುಮಾರಸ್ವಾಮಿ ಅವರು ಅದಕ್ಕೆ ಈಗ ಸದಸ್ಯರಾಗಿದ್ದಾರೆ. ಬಹುಶಃ ಅವ್ರು ಕನ್ವಿನ್ಸ್ ಮಾಡಿ ಇದು ಅಪ್ರೂವ್ ಮಾಡಿದ್ರೆ ನಮ್ಮ ಇಡೀ ರಾಜ್ಯಕ್ಕೆ ಮೂವತ್ತೆರಡು ನ್ಯಾಷನಲ್ ಹೈವೇ, ಹೊಸ ನ್ಯಾಷನಲ್ ಹೈವೇ ಬರ್ತದೆ. ಸೊ ನಾನು ಕೂಡ ಕೇಂದ್ರ ಸರ್ಕಾರ, ವಿಶೇಷವಾಗಿ ಕುಮಾರಸ್ವಾಮಿ ಅವರು ಅದಕ್ಕೆ ಸದಸ್ಯರಿಂದ ಸ್ವಲ್ಪ ಕನ್ವಿನ್ಸ್ ಮಾಡಿ ಮೂವತ್ತೆರಡು ನ್ಯಾಷನಲ್ ಹೈವೇಯನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಓಕೆ,
ಈಗ ಆಲ್ರೆಡಿ ಮೈಸೂರು ಜಿಲ್ಲೆಯಲ್ಲಿ ಎಲ್ಲಾ ರಸ್ತೆನೂ ಕೂಡ ಆಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ನಮ್ಮ ನಂಜನಗೂಡಿನ ಗುಂಡ್ಲುಪೇಟೆ ಇರ್ಬೋದು, ಮೈಸೂರಿಂದ ನರಸೀಪುರ ಇರ್ಬೋದು, ಇವೆಲ್ಲವೂ ಕೂಡ ಅಪ್ಗ್ರೇಡೇಷನ್ ಇದೆ.
ಆಯ್ತು, ಹೇಳಿ ಗೊತ್ತಾಯ್ತು.
ನಮ್ಮ ಜಿಲ್ಲೆಯಲ್ಲಿ ಒಂದೇ ಒಂದು ಉಳಿದಿರ್ತಕ್ಕಂಥ ರಸ್ತೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನ ರಸ್ತೆ. ಆದಷ್ಟು ಬೇಗನೆ ಮಾನ್ಯ ಮಂತ್ರಿಗಳು ಇದನ್ನ ಮಾಡ್ಕೊಡ್ಬೇಕು ಅಂತ ಕೈ ಮುಗಿದು ಮನವಿ ಮಾಡ್ತೀನಿ.